ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಿಮ್ಮನೆ ಮಗಳು ಸುಶೀಲ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂತಂದರೆ ಕುಂಭಮೇಳದ ವಿಚಾರ. ಮಹಾಕುಂಭಮೇಳ ನಡೀತಾ ಇದೆ. ಮಹಾಕುಂಭಮೇಳದಲ್ಲಿ ನಾವು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಾವೆಲ್ಲರನ್ನೂ ಎಲ್ಲವುದನ್ನು ನಾವು ಪಾಲನೆ ಮಾಡ್ತಾಯಿದ್ದೀವಿ. ಹಾಗೆ ಅಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ, ನಮ್ಮ ಒಬ್ಬರು ಗೆಳೆಯರು ಹೋಗಿದ್ದರು, ಕುಂಭಮೇಳಕ್ಕೆ ಹೋಗಿದ್ದರು. ಅಲ್ಲಿ ಮೂರು ನದಿ ಸೇರುತ್ತೆ. ಆ ಮೂರು ನದಿಗೆ ಇವ್ರು ಏನು ಮಾಡಿದ್ದಾರೆ, ದೊಡ್ಡದೊಂದು ಪೈಪನ್ನ ಈ ತಗೊಂಡೋಗಿ ಆ ಒಂದು ನದಿಗೆ ಬಿಟ್ಟಿದ್ದಾರೆ. ಅದು ಫುಲ್ಲು ಕೊಳಚೆ ನೀರು, ಸ್ನಾನದ್ದು ಬಾದು ಇದು ಏನೇನೋ ಗಲೀಜು ನೀರೆಲ್ಲ ತಗೊಂಡೋಗಿ ಅಲ್ಲಿ ಪೈಪಲ್ಲಿ ಅದಕ್ಕೆ ಕಲೆಕ್ಷನ್ಗೆ ಬಿಟ್ಟಿದ್ದಾರೆ. ಅದೇ ನೀರಲ್ಲಿ ನಮ್ಮ ಭಾರತದ ಜನ ಸ್ನಾನ ಮಾಡ್ತಾ ಇದ್ದಾರೆ. ಮಹಾಕುಂಭಮೇಳದಲ್ಲಿ ನಮ್ಮ ಗಂಗಾ ಮಾತನ ಅರ್ಪಿಸ್ಕೋತಾ ಇದ್ದಾರೆ. ಮತ್ತು ಎಲ್ಲ ಅಲ್ಲಿ ಹೋಗಿ ಬಂದಿರೋರು ನೀರು ತೊಗೊಂಬಂದು ಇಲ್ಲಿ ಕೊಡ್ತಾ ಇದ್ದಾರೆ. ಎಲ್ಲ ಮಾಡಿದ್ರೆ ಸರಿ, ಅಲ್ಲಿ ಯಾಕೆ ಸ್ವಚ್ಛತೆ ನೀವು ಕಾಪಾಡ್ತಾ ಇಲ್ಲ? ಸ್ವಚ್ಛತೆ ಕಾಪಾಡೋದು ಒಂದು ವಿಚಾರ ಆದರೂ ಮತ್ತಿನ್ನೊಂದು ವಿಚಾರ ಏನಾಗ್ತದೆ, ಅಲ್ಲಿ ಜಾಸ್ತಿ ಟ್ರೋಲ್ ಆಗ್ತಾ ಇದೆ. ಸ್ವಾಮೀಜಿಗಳು ಒಂದು ದರ್ಶನಕ್ಕೆ ಅಂತ ಹೋದಾಗ, ಅವ್ರನ್ನ ನಮ್ಮ ಅವರ ಪಾದ ಸ್ಪರ್ಶ ಮಾಡೋಕ್ಕೆ ಹೋದಾಗ ಅವರು ಒಂದು ನಡ್ಕೊಳ್ತಾ ಇರೋ ರೀತಿ ನೀತಿಗಳೂ ಸರಿ ಕಾಣಿಸ್ತಾ ಇಲ್ಲ ಈ ರಾಜ್ಯದ ಜನತೆಗೆ. ಹೊಡೆಯೋದಾಗಿರ್ಬೋದು, ಮತ್ತು ಓಡಿಸ್ಕೊಂಬರೋದಾಗಿರ್ಬೋದು, ಅಲ್ಲಿ ಒಂದು ಅಡುಗೆ ಮಾಡ್ತಾ ಇರೋಂಥ ಒಂದು ಸಂದರ್ಭದಲ್ಲಿ ಆ ಪೊಲೀಸವರು ಊಟಗಳನ್ನ ಚೆಲ್ಲಿರೋಂಥದ್ದಾಗಿರ್ಬೋದು. ಇದೆಲ್ಲ ಈ ರಾಜ್ಯದ ಜನತೆ ನೋಡಬೇಕಿದೆಲ್ಲ. ಕುಂಭಮೇಳ ಅಂತ ಅಂದರೆ ನಮ್ಮ ಗಂಗಾ ಮಾತನ ನಾವು ಡೈಲಿ ದಿನನಿತ್ಯ ನಾವು ಸ್ನಾನ ಮಾಡ್ತಾ ಇರ್ತೀವಿ. ಆ ಸ್ನಾನ ಮಾಡೋದು ಪವಿತ್ರತೆನ ನಾವು ಕಾಪಾಡ್ಕೊಳ್ತಾ ಇದ್ವಿ, ಸ್ವಚ್ಛತೆನ ಕಾಪಾಡ್ಕೊಳ್ತಾ ಇದ್ವಿ. ಅದೇ ಸ್ವಚ್ಛತೆ ಅಲ್ಲಿ ಯಾಕೆ ಕುಂಭಮೇಳದಲ್ಲಿ ಇಲ್ಲ? ಇಡೀ ನಮ್ಮ ಭಾರತಾದ್ಯಂತ, ಇಡೀ ಬೇರೆ ಕಂಟ್ರಿ ಸಮೇತನೂ ಸೇರಿ ಅಲ್ಲಿ ಕುಂಭಮೇಳಕ್ಕೆ ಹೋಗ್ತಾ ಇದೆ. ನಮ್ಮ ಪಾಪ ಎಲ್ಲ ಕಳೆದೋಗುತ್ತೆ. ನೂರ ನಲ್ವತ್ನಾಲ್ಕು ವರ್ಷದ್ದು ಕುಂಭಮೇಳ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಮ್ಮ ಪಾಪಕರ್ಮಗಳನ್ನ ತೊಳ್ಕೊಳ್ಳೋಕ್ಕೋಸ್ಕರ ಅಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ. ಅಲ್ಲಿ ಸ್ವಚ್ಛತೆ ಇಲ್ಲ. ದಯಮಾಡಿ ಅದ್ರ ಬಗ್ಗೆ ನೀವು ಗಮನ ಕೊಡಿ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲೋ ಹೋಗಿ ನಾವು ಕುಂಭಮೇಳ ಸ್ನಾನ ಮಾಡೋದಕ್ಕಿಂತ ಮುಂಚೆ ನಮ್ಮ ಕರ್ನಾಟಕದ ಜನ ಏನು ಮಾಡಬೇಕು ಅಂದರೆ, ನಮ್ಮ ಸಂಸ್ಕೃತಿಲೇ ಇದೆ, ನಮ್ಮ ಕನ್ನಡದಲ್ಲೇ ಇದೆ. ನಮ್ಮ ಕಾವೇರಿ ನದಿ ಮೂರು ನದಿ ಸೇರ್ತದೆ ಟಿ ನರಸೀಪುರದಲ್ಲಿ.
ಅದು ಎಂಥ ಸಿದ್ಧ ಸ್ಥಳ, ಎಂಥ ಪುಣ್ಯಕ್ಷೇತ್ರ ಅದು. ಮತ್ತು ಅಲ್ಲಿ ಮೂರು ನದಿ ಸೇರಿಲ್ವಾ ಟಿ ನರಸೀಪುರದಲ್ಲಿ? ನೀವೆಲ್ಲ ಯಾಕೆ ಅಲ್ಲೇ ಹೋಗಿ, ನಮ್ಮ ಕರ್ನಾಟಕದ ಜನ ಯಾಕೆ ಅಲ್ಲೇ ಹೋಗಿ ನೀವು ನಿಮ್ಮ ಒಂದು ಸ್ನಾನ ಮಾಡಿಕೊಂಡು, ದೇವ್ರ ಪೂಜೆ ಮಾಡಿಕೊಂಡು, ನಿಮ್ಮ ಒಂದು ಇದನ್ನು ಧನ್ಯ ಮಾಡ್ಕೊಂಡು ಯಾಕೆ ಬರಬಾರ್ದು? ಜನರುಗಳೇ, ನೀವು ಎಚ್ಚರಿಸ್ಕೊಳ್ಳಿ. ನೋಡಿ, ನಾವೆಲ್ಲೋ ಹೋಗಿ ಎಲ್ಲೋ ಹುಡುಕಿ ಏನೋ ಒಂದು ಮಾಡೋದ್ಕಿಂತ ನಮ್ಮಲ್ಲೇ ಇದೆ, ನಮ್ಮಲ್ಲೇ ಎಲ್ಲ ಸಿಗುತ್ತೆ, ನಮ್ಮ ಕರ್ನಾಟಕದಲ್ಲೇ ಎಲ್ಲ ಸಿಗುತ್ತೆ. ನಾವು ಅದನ್ನು ಬಿಟ್ಬಿಟ್ಟು ಬೇರೆ ಎಲ್ಲೋ ಸಿಗುತ್ತೆ, ಬೇರೆ ಏನೋ ಆಗುತ್ತೆ ಅಂತ ಅಂದ್ಬಿಟ್ಟು ನಾವೆಲ್ಲ ಹೊರಗಡೆ ಓಡಾಡ್ತಾ ಇರ್ತೀವಿ. ನನ್ನ ಒಂದು ವಿಚಾರ ಒಂದೇ, ನಮ್ಮ ಟಿ ನರಸೀಪುರದಲ್ಲಿ ಒಳ್ಳೆ ನದಿ ಇದೆ, ಒಳ್ಳೆ ನೀರಿದೆ, ಒಳ್ಳೆ ಸಂಸ್ಕೃತಿ, ಒಳ್ಳೆ ದೇವಸ್ಥಾನವೂ ಕೂಡ ಅಲ್ಲಿ ಇದೆ. ಅಲ್ಲಿ ಹೋಗಿ ಸ್ನಾನ ಮಾಡಿ. ಇಂಥ ಒಂದು ಎಲ್ಲೋ ಒಂದು ಏನೋ ಒಂದು ಸಿಗ್ತಾಯಿದೆ, ಯಾರೋ ಏನೋ ಮಾಡಿದ್ರು ನಾವು ಅಲ್ಲಿ ಮಾಡೋಣ ಅಂತ ಹೋದಾಗ ಆ ನೋಡಿ ಕೊಳಚೆ ನೀರು ತರಬೇಕು, ಆ ಕೊಳಚೆಯಲ್ಲಿ ಸ್ನಾನ ಮಾಡಬೇಕು, ಅದೆಲ್ಲ ನಿಮಗೆ ಬೇಕಾ? ಹ್ಞೂ ಅಲ್ಲಿ ಕ್ಲೀನ್ನೆಸ್ ಇಲ್ಲ, ನೀಟ್ನೆಸ್ ಇಲ್ಲ. ಆ ಕ್ಲೀನ್ನೆಸ್ಸು ನೀಟ್ನೆಸ್ಸು ಅವ್ರು ಮೇಂಟೈನ್ ಮಾಡ್ತಾ ಇಲ್ಲ. ಇದೆಲ್ಲ ನೀವು ಎಚ್ಚರಿಸ್ಕೊಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮುಖಾಂತರ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಗೆಳೆಯರೇ.